ನಮಸ್ತೆ. ಸೊ ಇವತ್ತು ನಮ್ಮ ಮಕ್ಕಳು ಮಾಡಿರ್ತಕ್ಕಂಥ ಒಂದು ಸಾಧನೆಯನ್ನ ಕುರಿತು ಒಂದು <laughs> ವಿಡಿಯೋ ಮಾಡ್ತಾ ಇದ್ದೀವಿ. ಸೊ ತಾವಿಲ್ಲಿ ವೀಕ್ಷಣೆ ಮಾಡಿ. ಒಂದು ಉಂಡಿಯ ಡಬ್ಬವನ್ನ ಗಮನಿಸ್ಬೋದು. ಸೊ ಈಕೆ ನಮ್ಮ ತಂಗಿ ಮಗಳು, ಹೆಸರೇಳಮ್ಮ?
BR Bindu.
BR ಬಿಂದು. ಈಕೆ ನಮ್ಮ ಮಗಳು, ಹೆಸರೇಳಮ್ಮ?
ಪ್ರಣತಿ.
ಇವನು ನಮ್ಮ ಮಗ, ಮುದ್ದಾದ ಮಗ, ಸಾಕಷ್ಟು ವಿಡಿಯೋಗಳಲ್ಲಿ ಕಾಣಿಸ್ಕೊಂಡಿದ್ದಾನೆ. ಹೆಸರೇಳ?
ಸೌರವ.
ಸೌರವ. ಸೊ ಮೂರು ಜನನು ಸೇರಿ ಒಂದು ಸಾಧನೆಯನ್ನ ಮಾಡಿದ್ದಾರೆ. ಸೊ ಈ ಉಂಡಿಯನ್ನ ತುಂಬಿಸಿದ್ದಾರೆ. ಇವತ್ತು ಈ ಉಂಡಿ ತುಂಬಿಸ್ಬಿಟ್ಟು ನಮ್ಗೆ ಶೇರ್ ಮಾಡ್ಕೊಡು, ಮೂರ್ ಜನಕ್ಕೂ ಹಂಚ್ಕೊಡು ಅಂತ ತಂದಿದ್ದಾರೆ. ಯಾರ್ಯಾರು ಎಷ್ಟೆಷ್ಟು ದುಡ್ಡು ಹಾಕಿದಾರೋ ಗೊತ್ತಿಲ್ಲ, ಆದ್ರೆ ಮೂರು ಜನಕ್ಕೂ ಇದನ್ನ ಶೇರ್ ಮಾಡ್ಕೊಡ್ಬೇಕು. ಸೊ ಇದ್ರಲ್ಲಿ ಎಷ್ಟು ಹಣ ಇದೆ ಅಂತ ನೋಡೋಣ ಬನ್ನಿ. ನೋಡಿಯಪ್ಪ, ಇವರು ಸಂಗ್ರಹಿಸಿರ್ತಕ್ಕಂಥ ಈ ಉಂಡಿನ ಓಪನ್ ಮಾಡ್ತಾ ಇದ್ದೀನಿ. ಅಯ್ಯಯ್ಯೋ, ಇದೇನೋ ಬತ್ತನೇ ಇಲ್ವಲ್ಲಪ್ಪ. ಅದ್ ಯಾವ್ದೋ ಒಂದು ವಿಡಿಯೋದಲ್ಲಿ ನೋಡಿದೆ, ಅದ್ ಯಾರ ಪಾಪ ದುಡ್ಡೆಲ್ಲ ಸಂಗ್ರಹಣೆ ಮಾಡಿರ್ತಾರೆ. ಅದು ಯಾವ್ದೋ ಒಂದು ಸಣ್ಣದಾದಂತಹ ಜಿರಳೆ ನುಗ್ಬಿಡ್ತದೆ. ಆ ಜಿರಳೆ ಏನ್ ಮಾಡ್ತದೆ, ಆ ದುಡ್ಡನ್ನೆಲ್ಲ ಪೀಸ್ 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 ಪುಡಿ ಪುಡಿ ಮಾಡಿಟ್ಟಿರ್ತದೆ. ಸೊ ಇವತ್ತು ನಮ್ಮ ಮಕ್ಕಳು ಮೂರು ಜನ ಸೇರ್ಸಿರ್ತಕ್ಕಂಥ ಈ ಒಂದು ಹುಂಡಿ ಹಣವನ್ನ ಓಪನ್ ಮಾಡ್ತಾ ಇದೀವಿ. ನೋಡೋಣ. ಓ ಹೋ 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 ಹೋ, ಪರವಾಗಿಲ್ಲ ಮಕ್ಕಳು. ಸ್ವಲ್ಪ ಮೇಕೆತ್ತೋ ಹಿಂಗಿಡ್ಕೋ. Wow, very nice. ನೋಡಿ, ಇಷ್ಟೊಂದು ಹಣವನ್ನ ಸಂಗ್ರಹಿಸಿದ್ದಾರೆ. ನೋಡಿ, ಇಷ್ಟೆಲ್ಲ ಹಣವನ್ನ ಸಂಗ್ರಹಿಸಿಟ್ಟಿದ್ದಾರೆ. Great, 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 great. ಖುಷಿ ಆಗುತ್ತೆ.
ಓಯ್, ನಂದು, ನಂದು, ನಂದಿದು.
<laughs> ಏ, ಮಡ್ಕವ, ಎಣ್ಸ್ಕೊಡ್ತೀನಿ. ನಿಂದ ಇದು? ಹಾ, ಹಾ.
ನಂದಿದು.
ಯಾವ್ದು ಇದಾ?
ನಂದಿದು, ನಂದು.
ಯಾವ್ದಪ್ಪ ತೋರ್ಸು. ಓ, ಇದು ನೀನ್ ಹಾಕಿದ? ಓ, ಕೊಡು, ಕೊಡು, ವಿಡಿಯೋ ತೋರ್ಸೋಣ. ಇಲ್ಲಿ ನೋಡಿ, ನಮ್ಮ ಮಗ 10 ರೂಪಾಯಿ ಲೋಟ್ ಹಾಕಿದ್ದಾನೆ. ನಮ್ಮ ಮಗಳು 20 ರೂಪಾಯಿ ಲೋಟ್ ಹಾಕಿದ್ದಾಳೆ. ಸೊ ನಮ್ಮ ಬಿಂದು 50 ರೂಪಾಯಿ ಲೋಟ್ ಹಾಕಿದಾಳಂತೆ. ಸೊ ನಂದು, ನಂದು, ನಂದು ಅಂತವ್ರೆ.
ನಾನು ಇದು ಹಾಕಿರೋದು.
ತಗಪ್ಪ. ಓಕೆ, ನೋಡೋಣ, ಎಣಿಕೆ ಮಾಡ್ತೀನಿ. ಸೊ ಇವ್ರಿಗೆಲ್ಲರಿಗೂ ಶೇರ್ ಮಾಡ್ಕೊಟ್ಬಿಡ್ತೀನಿ.
ಅದಾಕಿದೆಪ್ಪ. ಸರಿ ಆಯ್ತು, ಈಗ ಎಲ್ಲ ಹಾಕಾಯ್ತಲ್ಲ ಬಿಡಿ ಈಗ.
ಅಲ್ಲಿ ಮಡಗು.
ಈ ನನ್ನ ಲೆಕ್ಕ ಹಾಕೋಣ ಎಷ್ಟಿದೆ ಟೋಟಲ್ ಮಾಡೋಣ. ಮಡ್ಗೋ.
ಎಲ್ಲ ಕೊಡು, ಲೆಕ್ಕ ಮಾಡ್ತೀನಿ.
ನೀ ಮಾಡ್ಬೇಡ, ನಾನು ಮಾಡ್ತೀನಿ ಇರೋ.
ಒಂದು.
ಹಿಂಗ್ ಇಟ್ಕೋ ಸರಿಯಾಗಿ.
ಒಂದು.
ಸೊ ಮಕ್ಳಿಗೆ ಈಗ ಎಣಿಕೆ ಮಾಡಲು ಒಂದು ಟಾಸ್ಕ್ ಕೊಡ್ತೀನಿ. ಸೊ ಅವರು ಎಣಿಕೆ ಮಾಡ್ತಾರೆ. ಮಗಳು, ನೀನು 5 ರೂಪಾಯಿ ಕಾಯಿನ ಒಂದ್ ಕಡೆ ಇಡು. ನೀನು ಮಗಳು, ನೀನು ಏನ್ ಮಾಡಿ ಗೊತ್ತಾ, ಲೋಟ್ ನಾನು ಎತ್ಕೋತೀನಿ. 5 ರೂಪಾಯಿ ನೀನು 2 ರೂಪಾಯಿ ಕಾಯಿನ ಒಂದು ಗುಡ್ಡೆ ಹಾಕು.
ನಾನು.
ನೀನ್ ಬೇಡ, ನೀನ್ ನೋಡ್ತಾ ಕೂತ್ಕೋ. ಅವ್ರಿಬ್ರು ಕರೆಕ್ಟಾಗಿ ಕೆಲಸ ಮಾಡ್ದಾರ ನೋಡು.
ಯಾರು ವಿನ್ ಆಗ್ತಾರೆ ಅಂತ ಹೇಳ್ಬೇಕು.
ಹಾ, ಸರಿನಾ? ಅವ್ರ ಕೆಲಸ ಕರೆಕ್ಟಾಗಿ ಮಾಡ್ದಾರ ಅಂತ ನೋಡ್ಕೋಬೇಕು. ಹಾ, ಅವ್ರ ಕಾಸು ಎತ್ಕೊಂಡ್ರ ನೋಡ್ಕೋ. ಹಾ, ಓಕೆ.
ಕಾಸು ಎತ್ಕೋತಾಳೆ.
ಇವರು ನಮ್ಮ ಅಧ್ಯಕ್ಷರು ಕೂತ್ಕೊಂಡು ವೀಕ್ಷಣೆ ಮಾಡ್ತಾ ಇದ್ದಾರೆ. ಸೊ ನೋಡಿ, ನಮ್ಮ ಮಕ್ಕಳು ಮಾಡಿರ್ತಕ್ಕಂಥ ಸಾಧನೆ ಇದು. ಈ ದುಡ್ಡೆಲ್ಲ ಏನಕ್ಕೆಪ್ಪ ನೀವು ಕೂಡ್ಸಿಟ್ಟಿರೋದು? ಹಾ, ಯಾರಿಗೆ?
ಸ್ಕೂಲ್ಗೆ. ನನಗೆ.
ಓ, ಇನ್ನು ಸ್ಕೂಲ್ ಫೀಸಾ? ಓ, ಸೀಕ್ರೆಟ್ ಆಗಿ ನನ್ಗೆ ಹೇಳೇ ಇಲ್ಲ ಮತ್ತೆ. <laughs> ಓ ನೋಡಿ ನೋಡಿ ನೋಡಿ, ಎಂತ ಅದ್ಭುತವಾದ ಕಾರ್ಯ. ನಮ್ಮ ಮಕ್ಕಳು ಸೇರ್ಕೊಂಡು ಸ್ಕೂಲ್ ಫೀಸ್ಗೆ ಅನ್ಬಿಟ್ಟು ದುಡ್ಡು ರೆಡಿ ಮಾಡಿದ್ದಾರೆ ನಮ್ಮ ಸೌರವನಿಗೆ. ಗ್ರೇಟ್ ಗ್ರೇಟ್ ಮಗನೇ, ಗ್ರೇಟ್ ಗ್ರೇಟ್. ಸರ್, ಯಾಕವ ನಿಮ್ಗೆ ಈ ತರ ನೆನ್ಪಾಯ್ತು ಹಿಂಗೆ ಸ್ಕೂಲ್ಗೆ ಫೀಸ್ ರೆಡಿ ಮಾಡ್ಬೇಕು ಅಂತ? ಹೇಳ್ಬಿಂದು.
ಮಾಮ, ಅವತ್ತು ನೀನ್ ಹೇಳಿದ್ದೆಲ್ಲ ಸೌರ ಸ್ಕೂಲ್ ಫೀಸ್ ಕಟ್ಬೇಕು ಅಂತ, ಅದಕ್ಕೆ ಅವಾಗ ಐಡಿಯಾ ಬಂತು ಈ ರೀತಿ ಮಾಡೋಣ ಅಂತ.
ಹಾ, ವಾವ್, ಮಗಳು ನೀನು?
ಅವಳಿಗೆ ನಾನು ಹೇಳ್ದೆ, ಆಮೇಲೆ ಅವಳು ಒಪ್ಕೊಂಡು.
ಇವ್ ಸೌರ, ನೀನ್ ಎಷ್ಟಾಕಿದ್ಯಪ್ಪ ದುಡ್ಡು?
ನಾನು ಒಂದು 200 ರೂಪಾಯಿ ಚಿನ್ನ, 200 ರೂಪಾಯಿ ಚಿನ್ನ, 200 ರೂಪಾಯಿ, 200 ರೂಪಾಯಿ. 30,000. 200.
30,000? 30,000 ಹಾಕಿದಾನಂತಲ್ಲಪ್ಪ. ಎಷ್ಟು ನಾನು ಕೊಟ್ಟದ ಕಾಸಲ್ಲಿ ಇಲ್ಲಿಗೆ ಹಾಕಿದ್ಯಾ ಮಗನೇ? ನಾ ಕೊಟ್ಟದ ಕಾಸಲ್ಲಿ ಇಲ್ಲಿಗೆ ಹಾಕಿದ್ಯಾ? ವಾವ್, ಯಪ್ಪ, ಮಕ್ಳು ಇಂಥ ಮಕ್ಳು ಇರ್ಬೇಕಪ್ಪ ಮನೆಗೆ. ಈ ತರ ಒಂದ್ 3 ಮಕ್ಳಿದ್ರೆ ನಮ್ಗೆ ಇರ್ತಕ್ಕಂಥ ಕಷ್ಟನೆಲ್ಲ ನಿಭಾಯಿಸ್ಬೋದು.
ಅದನ್ನು.
Great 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 great. ನೋಡಿ, ಆಲ್ಮೋಸ್ಟ್ 5 ರೂಪಾಯಿ ಕಾಯಿನ್ಗಳು ತುಂಬಾ ಹಾಕಿದ್ದಾರೆ. ಸೊ ಇವ್ರನ್ನ ಇಲ್ಲಿರ್ತಕ್ಕಂಥ ಹಣವನ್ನ ಎಣಿಕೆ ಮಾಡಲು ಆಪ್ಷನ್ ಕೊಟ್ಟಿದ್ದೀವಿ. ನೋಡೋಣ ಮಕ್ಕಳು ಎಷ್ಟು ಹಣವನ್ನ ಕೂಡಿಟ್ಟಿದ್ದಾರೆ.
ಇರಪ್ಪ ನೀನು, ಯಾರ ಜಾಗ ಎಲ್ಲ ಆಗ್ತೀಯಾ?
ನಾನು ಸ್ವಲ್ಪ ಲೆಕ್ಕ ಹಾಕಿ, ಸೊ ಅವ್ರು ಕಷ್ಟಪಡ್ತಿದ್ದಾರೆ, ಎಷ್ಟು ಹಣ ಇದೆ ಅಂತ ಲೆಕ್ಕ ಹಾಕ್ಬಿಟ್ಟು ನಾನು ಎಣಿಕೆ ಮಾಡಿ ತದನಂತರ ಮತ್ತೆ ವಿಡಿಯೋ ಪ್ಲೇ ಮಾಡಿ ಯಾರ್ಯಾರಿಗೆ ಎಷ್ಟೆಷ್ಟು ಹಣ ಹೋಗುತ್ತೆ ಪ್ರತಿಯೊಂದು ಡೀಟೇಲ್ಸ್ ನೀಡ್ತೀನಿ.
2 ರೂಪಾಯಿ ಹಾಕ್ಬೇಕಾ?
ಎಸ್ ಗೆಳೆಯರೇ, ತಾವಿಲ್ಲಿ ವೀಕ್ಷಣೆ ಮಾಡಿ ನೋಡಿ, ನಮ್ಮ ಮಕ್ಕಳು ಮಾಡಿರ್ತಕ್ಕಂಥ ಸಾಧನೆಯ ಹಣದ ವೀಕ್ಷಣೆ ಇದಾಗಿರುತ್ತದೆ. ಸೊ ಅವ್ರು ಮಾಡಿರ್ತಕ್ಕಂಥ ಉಂಡಿಯ ಹಣ ಸೊ 1 ರೂಪಾಯಿದು 100 ರೂಪಾಯಿ ತನಕ ಮಾಡಿದ್ದಾರೆ, 5 ರೂಪಾಯಿದು 600 ರೂಪಾಯಿ ತನಕ ಮಾಡಿದ್ದಾರೆ, 2 ರೂಪಾಯಿದು 350 ರೂಪಾಯಿ ತನಕ ಮಾಡಿದ್ದಾರೆ. ಹಾಗೆ ಇಲ್ಲಿ ಒಂದಷ್ಟು 50 ರೂಪಾಯಿ, 10 ರೂಪಾಯಿ, 20 ರೂಪಾಯಿ ನೋಟ್ಗಳನ್ನ 330 ರೂಪಾಯಿ ತನಕ ಮಾಡಿದ್ದಾರೆ. ಸೊ ನಾವು ಇಲ್ಲಿ ಟೋಟಲ್ ಮಾಡೋದಾದ್ರೆ 600, 350, 330, ಇದೊಂದು 100, ಟೋಟಲ್ ನಮಗೆ 1380 ರೂಪಾಯಿ ಆಗ್ಬೋದು ಅನ್ಕೋತೀನಿ. ನೋಡಪ್ಪ, 1380 ಟೋಟಲ್ ಮಾಡಮ್ಮ. 600, 350 ಪ್ಲಸ್ 330 ಪ್ಲಸ್ 100, 1380 ರೂಪಾಯಿ ಆಗುತ್ತೆ. ತಾವು ಒಂದ್ಸಲ ಕೌಂಟ್ ಮಾಡಿ, 1380 ಆಗುತ್ತೆ. ಓಕೆ, ಸೊ ಇಲ್ಲಿ ಸಹ ಬ್ಯಾಲೆನ್ಸ್ ಅಮೌಂಟ್ ಇದೆ. ಟೋಟಲ್ಲು ನಮ್ಮ ಮಕ್ಕಳು 1380 ರೂಪಾಯಿ ಹಣವನ್ನ ಕೂಡಿಟ್ಟಿದ್ದಾರೆ ನನಗೆ ಗೊತ್ತಾಗದ ರೀತಿಯಲ್ಲಿ. ಅಂದ್ರೆ ನಾನು ಯಾವುದೋ ಒಂದು ಟೈಮಲ್ಲಿ ನನ್ನ ಮಗುಗೆ ಫೀಸ್ ಕಟ್ಟಬೇಕಲ್ಲ ಅಂತ ಹೇಳಿದೆ, ಮುಂದಿನ ವರ್ಷ ಇವನಿಗೂ ಕಟ್ಟಬೇಕಾಗತ್ತೆ ಅಂತ ಹೇಳಿದೆ. ಸೊ ನಮಗೆ ಸಹಾಯ ಆಗಲಿ, ಹೆಲ್ಪ್ ಆಗಲಿ ಅಂದ್ಬಿಟ್ಟು ಈ ರೀತಿಯ ಒಂದು ಅದ್ಭುತವಾದ ಕಾರ್ಯವನ್ನ ಮಾಡಿದ್ದಾರೆ. ಸೊ ಮನೆಗೆ ಈ ತರದ ಒಂದು ನಾಲ್ಕು ಮಕ್ಕಳಿದ್ಬಿಟ್ರೆ ಆ ಮನೆನೇ ಆನಂದವೋ ಆನಂದ, ಪರಮಾನಂದ. ಸೊ ನಮ್ಮ ಮಕ್ಕಳು ಮಾಡಿರ್ತಕ್ಕಂಥ ಈ ಸಾಧನೆಯ ಮೇರೆಗೆ ನಮ್ಮ ಅದ್ ಮಗುಗೆ ಫೀಸ್ಗೆ ದುಡ್ಡು ರೆಡಿ ಮಾಡವ್ರೆ ಅವ್ರ ಅಕ್ಕಂದಿರು ಅಂದ್ರೆ ಗ್ರೇಟ್ ಅಲ್ವೇನ್ರಿ? Great, great, great. So ಈ ರೀತಿ ಹಣವನ್ನ ಕೂಡಿಟ್ಟಿದ್ದಾರೆ. ಸರಿ ಮಗಳೇ, ಎಲ್ಲ ಸರಿ. ಇಲ್ಲಿ 1380 ರೂಪಾಯಿ ಹಣ ಕೂಡಿಟ್ಟಿದ್ದೀರಾ. ಓಕೆ, ಫೀಸ್ ಹಣ ಎಷ್ಟಮ್ಮ ಇರೋದು?
6,000.
ಎಷ್ಟು?
6,000.
6,000. ಇದು ಸಾಲಲ್ವಲ್ಲ ಈ ಅಮೌಂಟು?
ನಾವ್ ಇನ್ನೊಂದ್ ಪ್ಲಾನ್ ಮಾಡಿದೀವಿ.
ಏನ್ ಮಾಡಿದೆ?
ಇನ್ನೊಂದ್ ಗೋಲ್ಕ.
Wow, great. So ಈ ಬ್ಯಾಲೆನ್ಸ್ ಅಮೌಂಟ್ ಅದಲ್ಲ, ಅದು ಹಾಕಮ್ಮ. ಅದಕ್ಕೆ ಹಾಕು, ಎತ್ಕೊಬಾ ಇಲ್ಲಿಗೆ, ಇಲ್ಲೇ ಮಡ್ಗು. Very good. ನೋಡಿ, ಸೊ ನನಗೆ ಉಂಡಿ ಅಮೌಂಟು ಶಾರ್ಟೇಜ್ ಅಂತಂದ್ರೆ ಇನ್ನೊಂದು ಉಂಡಿ ರೆಡಿ ಮಾಡ್ಕೊಂಡಿದ್ದಾರೆ, <laughs> ಅಮೌಂಟ್ ಶಾರ್ಟೇಜ್ ಆಗುತ್ತೆ ಅನ್ಬಿಟ್ಟು. ಸೊ ನಮ್ಮ ಮಕ್ಕಳು ಮಾಡಿರ್ತಕ್ಕಂಥ ಸಾಧನೆಗೆ ಒಂದು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿ, ಹಾಗೆ ಒಂದು ಕಮೆಂಟ್ ಹಾಕಿ, ಹಾಗೆ ಶೇರ್ ಮಾಡಿ. ಎಲ್ಲಾ ಮಕ್ಕಳು ಇದೇ ತರಹದ ಒಂದು ಉತ್ತಮವಾದ ಕಾರ್ಯದಲ್ಲಿ ಭಾಗವಹಿಸ್ಲಿ. ಓಕೆ ಗೆಳೆಯರೇ, ನಮ್ಮ ಮಕ್ಕಳು ಎಂತ ಅದ್ಭುತವಾದ ಒಂದು ಕಾರ್ಯವನ್ನ ಮಾಡಿದ್ದಾರೆ. ನನಗಂತೂ ಪರ್ಸನಲ್ ಆಗಿ ತುಂಬಾ ತುಂಬಾ ಖುಷಿ ಆಗ್ತಾ ಇದೆ. ಯಾಕಂದ್ರೆ ನಮ್ಮ ಯಾವ್ದಾದ್ರು ಸಮಸ್ಯೆ ಇದ್ದಂತ ಸಂದರ್ಭದಲ್ಲಿ ಈ ತರಹ ಒಂದು ನೆರವನ್ನ ನೀಡಿದ್ರೆ ಯಾವ್ದೋ ಒಂದು ರೂಪದಲ್ಲಿ ಖುಷಿ ಆಗುತ್ತೆ. ಸೊ ಈ ವಿಡಿಯೋನ ವೇಸ್ಟ್ ಮಾಡಬಾರ್ದು ಅಂದ್ಬಿಟ್ಟು ಈ ವಿಡಿಯೋನ ಒಂದಷ್ಟು ಮಕ್ಕಳಿಗೆ ಸಂದೇಶವಾಗಿ ಸಿಗ್ಲಿ ಅಂತ ಈ ವಿಡಿಯೋನ ಎಲ್ರಿಗೂ ಪ್ರಸಾರವನ್ನ ಮಾಡಿರ್ತೀನಿ. ಸೊ ನಮ್ಮ ಬಿಂದು, ನಮ್ಮ ತಂಗಿ ಮಗಳು, ಹಾಗೆ ನಮ್ಮ ಮಗಳು, ಹಾಗೆ ನಮ್ಮ ಸೌರವ ಎಲ್ಲರೂ ಸೇರಿ ಈ ಹಣನ ಕೂಡಿಟ್ಟಿದ್ದಾರೆ ಉಂಡಿಲಿ. ಬಹಳ ಖುಷಿ ಆಯ್ತು. ಸೊ ಶಾರ್ಟೇಜ್ ಆಗುತ್ತಲ್ಲಮ್ಮ ಫೀಸ್ಗೆ ಅಂದ್ರೆ ಇನ್ನೂ ಒಂದು ಉಂಡಿ ತೆಗೆದಿಟ್ಕೊಂಡಿದ್ದಾರೆ.
ಸೊ ಇನ್ನೊಂದು ಹುಡುಗಿ ನೋಡಿ, ಅಲ್ಲಿ ನೋಡಿ, ಇನ್ನೊಂದು ಉಂಡಿ ಮಡಗಿದ್ದಾರೆ. ಸೊ ಮತ್ತೆ ಹಣವನ್ನ ಕೂಡ್ಸಿಡ್ತೀವಿ ಅಂತ ಹೇಳ್ತಾರೆ. ಸೊ ಈ ಹಣ ಕೂಡಿಟ್ಟಿರೋದು ನನಗೆ ಗೊತ್ತಿಲ್ಲ, ಸಸ್ಪೆನ್ಸ್ ಆಗಿ ತೋರಿಸಿದ್ದಾರೆ. ನನಗೆ ಬಹಳ ಖುಷಿ ಆಯ್ತು. ಓಕೆ, ಎಲ್ಲಾ ಮಕ್ಕಳು ಅಷ್ಟೇ ಆ ಒಂದು ಹುಂಡಿಯನ್ನ ಇಟ್ಕೊಳ್ಳಿ. ಸೊ ಯಾವ್ದಾರ ಒಂದು ರೂಪದಲ್ಲಿ ಒಳ್ಳೇದಾಗತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಎಲ್ಲರಿಗೂ ಸಮರ್ಪಣೆ ಮಾಡ್ತಿದೀನಿ. ಸೊ ಈ ಹಣ ಯಾರಿಗಪ್ಪ ಇದು?
ನಂಗೆ.
ಏನಕ್ಕೆ ನಿನಗೆ?
ಸ್ಕೂಲ್ಗೆ ಹೋಗಕ್ಕೆ.
ಎದಕ್ಕೆ?
ಸ್ಕೂಲ್ಗೆ ಹೋಗಕ್ಕೆ.
ಸ್ಕೂಲ್ ಅಲ್ಲ, ಸೂಲ್ ಅಲ್ಲ, ಸ್ಕೂಲ್.
ಸ್ಕೂಲ್ಗೆ ಹೋಗಕ್ಕೆ.
ಸ್ಕೂಲ್ಗೆ ಹೋಗಕ್ಕ? ಎಷ್ಟನೇ ಕ್ಲಾಸ್ ಸೇರ್ಕೋತೀಯಾ ನೆಕ್ಸ್ಟ್? ಯಾವ್ದು?
LKG.
LKGನಾ? Very good. ಆಯ್ತು. ನಿನ್ನ ವಿದ್ಯಾಭ್ಯಾಸಕ್ಕೆ ನಿಮ್ಮ ಅಕ್ಕ, ಇಬ್ರು ಅಕ್ಕಂದಿರುವೆ ನಿನಗೆ ದುಡ್ಡು ಕೂಡಿ ಕೊಟ್ಟಿದ್ದಾರೆ. ನೀನು ಸ್ವಲ್ಪ ಸೇರ್ಸಿದೆ ಅಲ್ವಾ ಸಮಯ? ಚೆನ್ನಾಗಿ ಓದ್ಬೇಕು, ಆಯ್ತಾ?
ನಾನು ಎರಡು ಸೇರ್ಸುನಿ, ಎರಡು.
ಏನಪ್ಪ?
ಎರಡು ಸೇರ್ಸುನಿ.
ಎರಡು ಸೇರ್ಸಿದ್ಯಾ? ನೀನು ಹೆಚ್ಚಿಗೆ ದುಡ್ಡು ಹಾಕಿದ್ಯಾ?
ಒಂದೇ ಒಂದ್, ಎರಡು.
ಎರಡು ಹಾಕಿದ್ಯಾ? Very good. ಈಗ ನೆಕ್ಸ್ಟ್ ಸ್ಕೂಲ್ ಸೇರ್ಕೊಂಡು ಚೆನ್ನಾಗಿ ಓದ್ದೆಯಾ? ಚೆನ್ನಾಗಿ ಓದಿ ಕೆಲ್ಸಕ್ಕೆ ಸೇರ್ಕೊಂಡು, ಇಲ್ಲಿ ಮಾತಾಡ್ಬೇಕು, ಚೆನ್ನಾಗಿ ಓದಿ ಕೆಲ್ಸಕ್ಕೆ ಸೇರ್ಕೊಂಡು, ಹಾ, ಅಕ್ಕಂದ್ರನ್ನ ನೋಡ್ಕೊಬೇಕು. ಆಗ್ಬೋದೇ? Very good. ಎಲ್ಲರಿಗೂ ಉಗೆ ಮಾದಪ್ಪ ಅನ್ನೋ ಒಂದ್ಸಲ.
ಎಲ್ಲರಿಗೂ ಉಗೆ ಮಾದಪ್ಪ.
ಓಹೋ.
ಅಪ್ಪ, ನಾನು ಬಿಟ್ಟು.